ನಮಸ್ಕಾರಗಳು ವೀಕ್ಷಕರೇ. ನಾನು ಎಡಚುಗೈಯ ಒಂದು ಮಹತ್ವದ ಬಗ್ಗೆ ಒಂದಿಷ್ಟು ಮಾಹಿತಿ ಸಂಗ್ರಹಿಸುತ್ತಿದ್ದೇನೆ. ಆ ಕಾರ್ಯಕ್ರಮ ತಮಗೆಲ್ಲರಿಗೂ ಇಷ್ಟ ಆಗುತ್ತದಂತ ನಾನು ಅಂದ್ಕೊಂಡಿನಿ. ಇವತ್ತು ನಾನು ನಮ್ಮ ಶಾಲೆಯಲ್ಲಿರುವಂಥ ಒಬ್ಬ ವಿದ್ಯಾರ್ಥಿ ಜೊತೆ ಮಾತುಕತೆ ಆಡ್ತೀನಿ. ಅದಕ್ಕಿಂತ ಮುಂಚೆ ಎಡಗೈಯಿಂದ ಕೆಲಸ ಮಾಡಿ ಸಾಧಿಸಿದವರಂತ ಹೆಸರು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾರಂದ್ರೆ ರಾಣಿ ಲಕ್ಷ್ಮೀಬಾಯಿ ಸ್ವತಂತ್ರ ಹೋರಾಟಗಾರ್ತಿ, ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಪಿತಾಮಹ, ಬರಾಕ್ ಒಬಾಮಾ ರಾಜಕಾರಣಿ, ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ, ಅಮಿತಾಬ್ ಬಚ್ಚನ್ ನಟ, ರತನ್ ಟಾಟಾ ಉದ್ಯಮಿ, ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್, ರಜನಿಕಾಂತ್ ನಟ. ಇದೇ ರೀತಿ ಆಶಾ ಭೋಸ್ಲೆ ಸಿಂಗರು, ಚಾರ್ಲಿ ಚಾಪ್ಲಿನ್ ನಟ, ಆಲ್ಬರ್ಟ್ ಐನ್ಸ್ಟೈನ್ ವಿಜ್ಞಾನಿ, Michael Jackson dancer, Mary Kom boxer, Ravi Shastri cricket, Bill Gates ಉದ್ಯಮಿ. ಇವರೆಲ್ಲರೂ ಕೂಡ ಎಡಗೈ ಬಳಸಿ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಶಾಲೆಯಲ್ಲಿ ವಿಶೇಷವಾಗಿರುವಂಥ ಒಬ್ಬ ವಿದ್ಯಾರ್ಥಿ ಜೊತೆ ಮಾತಾಡ್ತೀನಿ, ತಾವು ಕೇಳ್ರಿ. ಏನಪ್ಪ ನಿನ್ನ ಹೆಸರು?
ಶ್ರೀಕಾಂತ್.
ಶ್ರೀಕಾಂತ್. ಯಾವ ಊರು?
ಇದೇ ಊರು.
ತಂದೆ ಹೆಸರು?
ಯಾಗಯ್ಯ.
ಇದೇ ಊರಂದ್ರೆ ಊರ ಹೆಸರು ಹೇಳು, ಯಾವ ಊರು?
ಅಡ್ಕಿ.
ಅಡಿಕೆ. ಈಗ ಎಷ್ಟನೇ ತರಗತಿ ಇದ್ದಿ ನೀನು?
ಎಂಟನೇ.
ಎಂಟನೇದಾಗಿದ್ದಿ. ಎಷ್ಟು ಮಂದಿ ಇದ್ದೀರಿ ಮನ್ಯಾಗ?
ನಮ್ಮ ಮನ್ಯಾಗ ಮಂದಿ 9 ಮಂದಿ.
9 ಮಂದಿ ಇದ್ದೀರಿ. ಏನ್ ಮಾಡ್ತಾರೆ ನಿಮ್ಮ ಅಪ್ಪರ ಕೆಲಸ?
ನಮ್ಮ ಅಪ್ಪ ಆ ಕಡೆ ಏನ್ರಿ, ಇಲ್ಲಿ ನಮ್ಮ ಮಾಮನ ಬಲ್ಲಿ ಇದ್ದೀನಿ.
ನೀ ನಿಮ್ಮ ಮಾಮವ್ರ ಬಲ್ಲಿದ್ದಿ. ಹ್ಞೂ. ಈಗ ನೀ ಶಾಲೆಗೆ ಹೊಂಟಿದ್ದಲ್ಲಪ್ಪ, ನೀ ಎಡಗೈಲಿಂದ ಬರೀತಿದ್ದಲ್ಲ?
ಹೌದು.
ಹ್ಞೂ. ಯಾವಾಗ್ಲಿಂದ ಶುರು ಮಾಡಿದಿ?
ಸಣ್ಣವನಿಂದ.
ಹ್ಞೂ ಹ್ಞೂ. ಈಗ ನೀ ಎಡಗೈಲಿ ಬರೀತಿಯಲ್ಲ, ಯಾರು ನಿನ್ಗೇನು ಅಂದಿಲ್ಲ?
ಅಂದಾರಿ, ನಾ ಹಂಗೆ ನನಗೆ ಬರಲ್ಲ ಅಂತ.
ನಿನ್ಗೆ ಬಲಗೈಲೇ ಬರೀಲಕ್ ಬರಲ್ಲ. ಯಾವ್ಯಾವ ಕೆಲಸ ಎಡಗೈಲೇ ಮಾಡ್ತಿ ನೀನು?
ಎಲ್ಲ ಕೆಲಸ ಎಡಗಾಲಿಂದ.
ಹೇಳಿ, ಯಾವ್ಯಾವ ಮಾಡ್ತಿ? ಬರೆಯೋದೊಂದು ಮಾಡ್ತೀಯ, ಮತ್ತೇನು ಮಾಡ್ತಿ?
ಬಾರೆ. ಕಸ ಭೀ ಎಡಗಾಲಿಂದ.
ಕಸ ಹುಡುಕ್ತಿ, ಎಡಗೈಲೇನೆ ಹುಡುಕ್ತೆ. ಮತ್ತೆ?
ಬಾಚಿ ಭೀ ಎಡಗಾಲಿಂದ.
ತಲೆನೂ ಬಾಚುಗುಮದ್ ಭೀ ಎಡಗೈಲೇ. ಹ್ಞೂ, ಮತ್ತೆ?
ನೀರು ಭೀ ಎಲ್ಲ ಕೆಲಸ ಎದುರಿಂದ ಮಾಡ್ತೀನಿ.
ವಾ ವಾ. ಹ್ಞೂ. ಈಗ ನಿನಗೆ ಬೇರೆಯವರೆಲ್ಲ ಬಲಗೈಲೇ ಮಾಡ್ತಾರ, ನಿಂಗೆ ಎಡಗೈಲೇ ಮಾಡಾಕ ಏನು ಅನ್ಸಲ್ಲ?
ಏನು ಅನ್ಸಲ್ಲ.
ಈಗ ನಿಂಗೆ ದೋಸ್ತರೆಲ್ಲ ನೋಡಿದ್ರಂದ್ರೆ ಏನಂತಾರ ಅವ್ರು?
ಅವನು ಎಡಗಾಲಿಂದ ಬರ್ತಾನೆ.
ಎಡಗೈಲಿಂದ ಬರಿತಾನ ಅಂತಾರ. ಅವಾಗ ನಿಂಗೆ ಏನು ಅನಿಸ್ತದೇನು? ಏನು ಅನಿಸ್ತದ? ಹ್ಞೂ. ಬೇರೆ ಕೈಲೇ ಬರಿಬೇಕಂತ ಅನಿಸ್ತದೇನು? ಅವಾಗ ಪ್ರಯತ್ನ ಮಾಡಿದ್ದೇನು ನೀನು?
ಇಲ್ಲ ರೀ.
ಇಲ್ಲ. ಅಂದರೆ ನಿಂಗೆ ಬಲಗೈಲೆ ಒಟ್ಟು ಏನೂ ಮಾಡ್ಲಾಕ ಬರಲ್ಲ, ಎಲ್ಲನೂ ಎಡಗೈಲೆ. ಕಸ ತೆಗೆಯೋದು ಎಡಗೈಲೆ ಮಾಡ್ತಿ. ಹಾಂ, ಊಟ?
ಊಟ ಈ ಕೈಯಿಂದ.
ಹಾಂ ಹಾಂ. ಯಾಕ ಆ ಕೈಲೇ ಮಾಡ್ಬೋದಲ್ಲ?
ಮಾಡಲ್ಲ.
ಇಲ್ಲ, ಬಿಡಿಸ್ಯಾರನ್ ಅದು?
ಹ್ಞೂ.
ಹ್ಞೂ. ಯಾರು ಬಿಡಿಸ್ಯಾರ?
ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ ಬಿಡಿಸ್ಯಾರ. ಹ್ಞೂ. ನೀವು ಏನು ಶಾಲಿ ಕಲ್ತು ಏನಾಗ್ಬೇಕಂತಿಪ್ಪ? ಏನು ಕೆಲಸ ಮಾಡ್ಬೇಕಂತ ಮುಂದೆ? ಓದ್ಬೇಕಂತಿಲ್ಲ?
ಹೌದು.
ಎಲ್ಲಿ ತನಕ ಓದ್ತಿ?
10.
10ರ ತನಕ ಓದ್ತೀನಿ. ಇನ್ನೂ ಓದಬೇಕು. ಎಷ್ಟಕ್ಕೆ ಹೇಳ್ತಿ ಓದ್ಬೇಕಾದ್ರೆ? ಮನ್ಯಾಗ ಎಷ್ಟಕ್ಕೆ ಹೇಳ್ತಿ ಮುಂಜಾನೆ?
ಹ್ಞೂ, 5ಕ್ಕೆ ಎದ್ದೇಳ್ತೀವಿ ರೀ.
5ಕ್ಕೆ ಹೇಳ್ತಿ. ಹ್ಞೂ, ಈಗ ನೀವು ಬರೀತಿದೆಲ್ಲ, ಅಕ್ಷರ ನೀಟವ?
ಸ್ವಲ್ಪ ಸ್ವಲ್ಪ ನೀಟಾವ.
ಸ್ವಲ್ಪ ನೀಟವ. ಹಾಂ, ಅಂದರೆ ನಿಂಗೆ ಒಂದು ಸಲನೂ ಅನಿಸಿಲ್ಲ ಬಲಗೈಲೇ ಬರಿಬೇಕು ಅಂತೇಳಿ?
ಇಲ್ಲ.
ಇಲ್ಲ. ಇರಲಿ ಮಕ್ಕಳೇ, ನಾನು ಹೇಳೋದೇನಂತಂದರೆ, ಈ ನನ್ನ ಮಗು ನನ್ನ ಶಾಲೆಗೆ ಬಂದಂಥ 8ನೇ ತರಗತಿ ಮಗು ಕೂಡ ಎಡಗೈಲೇ ಬರೀತಾನೆ, ನಾನು ಕೂಡ ಎಡಗೈಲೇ ಬರಿತೀನಿ. ನನ್ನ ಅಕ್ಷರ ತುಂಬ ನೀಟವ. ಎಲ್ಲರೂ ಅಂತಾರೆ ಟೀಚರ್ ಎಷ್ಟು ಚಂದ ಬರಿತೀರಿ ಅಂತ. ನೀನೇನೆಲ್ಲ ಭಯ ಪಡಬಾರ್ದು, ಯಾವುದೇ ಕಾರಣಕ್ಕೂ ಭಯ ಪಡಬೇಡ. ನಿಂಗೆ ಯಾವ್ದು ಅನುಕೂಲ ಆಗ್ತದೆ ಅದರ್ಲಿಂದ. ನಮಸ್ಕಾರ.
ನಮಸ್ತೆ.
ಹಿಂಗೆ ಹೇಳ್ಬೇಕಾ? ಕಟ್ ಮಾಡು.